ನಾವು ಜಂಪ್ಗಳು ಹಾಕಿ ನಾವು ಹಾಕ್ಬೇಕು, ಕಟಾವು ನಾವ್ ಹಾಕ್ಬೇಕು.
ನಾವು ಶನಿವಾರ ಬೇಕಾದ್ರೆ ಹೋಗಿ ಸಾಹೇಬ್ರ ಹತ್ರ ಎಲ್ಲ ಸರಿ ಮಾತಾಡೋಣ ಕುತ್ಕೊಂಡು.
ಐವತ್ತು ಸಾವಿರ ಅರವತ್ತು ಸಾವಿರ ಸಂಬಳ ತಗೋತಿದ್ರು ಹೆಂಡ್ರು ಮಕ್ಳು ಸಾಕಿದ್ರು, ನಾವು ಜಂಪ್ಗಳು
ಈಗ ನಿಮ್ದೇನು ಲಿಸ್ಟ್ ಇದೆ ಎಲ್ಲ ಕೊಡಿ ಸರ್, ನಾವು ಎಲ್ಲ ಬರ್ಕೊಂಡು ಸಾಹೇಬ್ರಿಗೆ ಕೊಡ್ತೀನಿ ನಾನು.
ಸರ್, ಈಗ
ಹಾಕ್ಬೇಕು.
ಹ್ಞೂ
ಸಾಹೇಬ್ರ ಹತ್ರ ಕೊಡೋದು ಬೇಡ. ನಾವು ಕೇಳ್ತಾ ಇರೋದು ಸಾಹೇಬ್ರು ನಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದು ಬೇಡ, ಬೇರೆ ಸಾಹೇಬ್ರು ಬರ್ಬೇಕಂತ ನಮ್ದು ವಾದ. ಯಾಕಂತಂದ್ರೆ ರೈತರಿಗೆ ಮೋಸ ಮಾಡುವಾಗ ರೈತರು ಫೋನ್ ತೆಗೆದ್ಮೇಲೆ, ರೈತರು ಸ್ಪಂದಿಸಿದ್ಮೇಲೆ ಅಂತ ಅಧಿಕಾರ ನಮ್ಗೆ ಯಾಕೆ ಬೇಕಾಗುತ್ತೆ? ಅಂತ ಅಧಿಕಾರ ನಮ್ಗೆ ಬೇಕಾಗಿಲ್ಲ ನಮ್ಗೆ.
ಅಲ್ಲ ಆಯ್ತು ಸರ್, ತಾವೊಂದು ಲೆಟ್ರ್ ಕೊಡಿ ಸರ್, ರೆಪ್ರೆಸೆಂಟ್.
ಈಗ ತಾಲೂಕಲ್ಲಿ ಇದ್ದೀರಿ, ಸಣ್ಣ ಪುಟ್ಟ ಏನಾದ್ರು ಫೋನ್ ಮಾಡಿದಾಗ ಇತ್ಕೊಂಡು ರೆಸ್ಪಾನ್ಸ್ ಮಾಡ್ತೀನಿ, ನೀವು ಕೆಲಸ ಮಾಡ್ತಾರೆ ಬಿಟ್ಟು ಗೊತ್ತಿಲ್ಲ ಸರ್, ಅದು ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೇವೆ. ಅವ್ರು ಫೋನ್ ತೆಗಿದಿಲ್ಲ, ರೈತರಿಗೆ ಕೆಲಸ ಮಾಡೋದಿಲ್ಲ. ಆರು ತಿಂಗಳಿಂದ ಬರುತ್ತ ಟ್ರಾನ್ಸ್ಫಾರ್ಮ್ಗಳನ್ನ ಎಷ್ಟು ಜನಕ್ಕೆ ಮಾರ್ಕೊಂಡಿದ್ದಾರೆ, ಎಷ್ಟು ಜನಕ್ಕೆ ಇದು ಮಾಡಿದಾರೆ ಅಂತ ನಮ್ಗೆ ಉತ್ತರ ಬೇಕಾಯ್ತು ನಮಗೆ.
ಅಲ್ಲ ಸರಿ ಸರ್, ಈಗ ಸಾಹೇಬ್ರು ಮೀಟಿಂಗಲ್ಲಿದ್ದಾರೆ ಬೆಂಗಳೂರಲ್ಲಿ.
ಸರ್, ಎಲ್ಲೇ ಇಲ್ಲೇ ನಮಗೆ ಇಲ್ಲ ನಮಗೆ ಸರ್ ಎಸ್ ಸಿ ಬರ್ಲಿ ಸರ್, ಎಸ್ ಸಿ ಬರ್ಲಿ, ಡಿ ಸಿ ಹತ್ರ ಮಾಹಿತಿ ಕೊಡ್ತೀರಿ, ಅವರು ವರ್ಗಾವಣೆ ಆಗ್ಬೇಕು.
ನಿಮಗೆಲ್ಲ ಡೀಟೇಲ್ಸ್ ಆಗಿ ನಾನು ನಿಮ್ಗೆ ಶನಿವಾರ ಕೊಡಿಸ್ತೀನಿ, ನಾನು ಶನಿವಾರ ಕೊಡಿಸ್ತೀನಿ.
ನಮ್ಮ ನಮ್ಮ ಇದರಲ್ಲಿ ಕೆಲಸ ಮಾಡಬಾರ್ದು ಅವರು, ಅವ್ರು ಬೇಡ ನಮಗೆ. ಅಂತ ಅಧಿಕಾರ ನಮ್ಗೆ ಬೇಕಾಗಿಲ್ಲ. ರೈತರಿಗೆ ಮೋಸ ಮಾಡಿದ ಅಧಿಕಾರಿ ಯಾಕೆ ಬೇಕಾಗ್ತಾನ? ಅದಕ್ಕೆ ದುಡ್ಡು ಕೊಟ್ರೆ ಮತ್ತೆ ಅಧಿಕಾರಿ ಬೇಕಾ?
ಇಲ್ಲಲ್ಲ, ಈಗ ನೀವು ರೆಪ್ರೆಸೆಂಟೇಟಿವ್ ಕೊಡಿ, ನಾನು ಸಾಹೇಬ್ ಎಸ್ ಸಿ ಸಾಹೇಬ್ರಿಗೆ ಕಳಿಸ್ಕೊಡ್ತೀವಿ.
ನಾವು ಕೊಡ್ತೀರಿ ಅಲ್ಲ, ನಾವು ಸರ್ ನಾವು ಇನ್ನೂ ಸ್ವಲ್ಪ ಕೂತ್ಕೊಳ್ತೀರಿ. ನಾವು ಮಾನ್ಯ ಮುಖ್ಯಮಂತ್ರಿಗೆ ಅರ್ಜಿ ಮಾಡಿರೋದು, ಅವ್ರು ಬೇಕಾಗಿಲ್ಲ ಅಧಿಕಾರಿ ಅಂತೇಳಿ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಸರ್. ಹಾಂ ಸರಿ ಸರ್, ಆಯ್ತು.
ಅವರು ನಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದು ಬೇಡ, ಬೇರೆ ಅಧಿಕಾರಿ ಕೆಲಸ ಮಾಡ್ಕೊಡ್ಲಿ. ಬರೋಂಥ ಟ್ರಾನ್ಸ್ಫಾರ್ಮರ್ಗಳನ್ನ ಆರು ತಿಂಗಳ ಹಿಂದ್ಗಡೆ ಏನ್ ಮಾಡಿದ್ರು ಅಂತಂದ್ರೆ ಅಲ್ಲೆಲ್ಲ ಒಂದು ಗಾಡಿ ಆಕ್ಸಿಡೆಂಟ್ ಆಗಿ ವರ್ಕೊಂಡ್ಬಿಟ್ಟಿದ್ರು. ಆ ಟ್ರಾನ್ಸ್ಫಾರ್ಮರ್ ಏನ್ ಮಾಡಿದ್ರು? ಆಮೇಲೆ ಬಂದಂತ ಟ್ರಾನ್ಸ್ಫಾರ್ಮರ್ ಏನ್ ಮಾಡಿದ್ರು? ಯಾರು ದುಡ್ಡು ಕೊಟ್ಟರು ಟ್ರಾನ್ಸ್ಫಾರ್ಮರ್ ಕೊಡ್ತದು? ಆ ಸಿನಾಟಿ ಪ್ರಕಾರ ಅಂತ ಹೇಳ್ತಾರೆ, ಸಿನಾಟಿ ಪ್ರಕಾರ ಟ್ರಾನ್ಸ್ಫಾರ್ಮರ್ ಕೊಟ್ಟಿದಾರ? ಎಷ್ಟು ಅವ್ಯವಹಾರ ನಡೀತಾ ಇದೆ ನಿರಂತರ ಜ್ಯೋತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ.
ಇಲ್ಲೆಲ್ಲ ಈಗ ಎಲ್ಲ ಸೀನಿಯಾರಿಟಿ ಪ್ರಕಾರನೇ ಕೊಡ್ತಾ ಇರೋದು.
ಈವರೆಗೆ ಹೇಳಿ ಧಿಕ್ಕಾರ, ಈವರೆಗೆ ಹೇಳಿ ಧಿಕ್ಕಾರ. ತೊಲಗಲೇ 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 ತೊಲಗಲೇ. ರೈತರಿಗೆ ಮೋಸ ಮಾಡಿದ ಒಂದು ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರ ಹತ್ರ ಲಂಚ ಪಡುವಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಸಮರ್ಪಕವಾಗಿ ವಿದ್ಯುತ್ ನೀಡುವಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬಾಗಣೆ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಸಮರ್ಪಕವಾಗಿ ಕೆಲಸ ನಿರ್ವಹಣೆ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ನಡ್ಕೊಂಡ ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತ ಅಧಿಕಾರಿ ಬೇಕೇ ಬೇಕು, ಬೇಕೇ ಬೇಕು. ರೈತ ಪರ ಹೋರಾಟಗಳಿಗೆ, ರೈತರಿಗೆ ಬರೆ ಎಳೆದಂತ ಇಂಧನ ಸಚಿವ ಡಿ ಕೆ ಶಿವಕುಮಾರ್ಗೆ, ರೈತರ ಮೇಲೆ ಬರೆ ಎಳೆದಂತ ಡಿ ಕೆ ಶಿವಕುಮಾರ್ಗೆ, ಯೂನಿಟ್ ಮೇಲೆ ಒಂದು ರೂಪಾಯಿ ಅಭ್ಯಾಸ ಮಾಡಿದ ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರೈತರ ಮೇಲೆ ಗುಂಡಾಗಿರಿ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರ ಲಂಚ ಪಡೆಯುವಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ ತೊಲಗಲಿ.